Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಕೀರ್ತಿ ಬಂದು ಕಾವೇರಿ ಬಗ್ಗೆ ಎಲ್ಲರ ಹತ್ತಿರ ಸತ್ಯ ಹೇಳಿದಾಗ ಯಾರೂ ನಂಬೋದಿಲ್ಲ. ಸಾಕ್ಷಿ ಸಮೇತ ನಿರೂಪಿಸ್ತಾಳೆ. ಆದರೂ ಅನುಮಾನ ಅನ್ನೋದು ಹಾಗೆ ಹಾಗೆ ಇದ್ದೇ ಇರುತ್ತೆ. ವೈಷ್ಣವ್ಗೆ ಎಷ್ಟೇ ತಿಳಿಸಿ ಹೇಳಿದರೂ ಅವನು ಇಲ್ಲ, ನೀನೇನೇ ಹೇಳಿದ್ರು ನಂಬಲ್ಲ ಕೀರ್ತಿ ನಾನು ಅಂತ ಹೇಳ್ತಾ ಇರುತ್ತಾನೆ. ಕೊನೆಗೆ ಹಾಗೆ ಹೇಳ್ತಾ ದೇವ್ರ ಮುಂದೆ ಬಂದಾಗ ಎಲ್ಲರೂ ಅವಳ ಹತ್ರ ಬರ್ತಾರೆ. ಆಗ ಕೀರ್ತಿ ಲಕ್ಷ್ಮಿ ಅವರ ಕಾವೇರಿ ಅವರ ಹತ್ರ ಹೋಗಿ, ಕಾವೇರಿ ಆಂಟಿ, ಏನು ರಾವಣ ದಹನ ಮಾಡಿದ್ರಿ, ಅದರಲ್ಲೇ ಲಕ್ಷ್ಮಿನೂ ದಹನ ಮಾಡಿಬಿಟ್ರಾ ಅಂತ ಕೇಳಿದ ತಕ್ಷಣ ಎಲ್ಲರಿಗೂ ಶಾಕ್ ಆಗುತ್ತದೆ. ಏನು ಹೇಳ್ತಾ ಇದೀಯ ನೀನು, ನಿನ್ನ ಮಾತಿನ ಮೇಲೆ ನಿಗಾ ಇರಲಿ ಅಂತ ಹೇಳಿ ವೈಷ್ಣವ್ ಕೇಳಿದ್ದಕ್ಕೆ, ಹೌದು ನಾನು ನಿಜನೇ ಹೇಳ್ತಾ ಇದ್ದೀನಿ, ಲಕ್ಷ್ಮಿನ ಇವರೇ ಸಾಯಿಸಲು ನೋಡಿದ್ದು ಅಂತ ಹೇಳಿ ಕೀರ್ತಿ ಹೇಳ್ತಾಳೆ. ಆಗ ಕಾವೇರಿ, ಇಲ್ಲ ಪುಟ್ಟ, ನಾನೇನು ಮಾಡಿಲ್ಲ ಅಂತ ಹೇಳ್ತಾಳೆ. ಆದರೂ ಕೀರ್ತಿ ನಿರೂಪಿಸ್ತಾಳ, ಲಕ್ಷ್ಮಿಗೆ ಸಂಚಕಾರ ತಂದಿದ್ದು ಇವರೇ ಅಂತ ಹೇಳಿ. ಗೊಂಬೆ ಆಡಿಸೋರು ಹೇಳಿದ ಮಾತು ನಿಜ ಆಗತ್ತಾ, ಕಾವೇರಿಯನ್ನು ಎಲ್ಲರೂ ಸೇರಿ ಮನೆಯಿಂದ ಆಚೆ ಹಾಕ್ತಾರ ಅಂತ ಹೇಳಿ ಇವತ್ತಿನ ಸಂಚಿಕೆ ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.